A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೀಕ್ಷಾ ಭೂಮಿ ಎಂದು ಕರೆಯುವ ಪವಿತ್ರ ಸ್ಥಳ ಮಹಾರಾಷ್ಟ್ರದ ನಾಗಪುರ ಯಾತ್ರೆಗೆ ತುಮಕೂರು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ತಿಪಟೂರು ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯಿಂದ 50 ಜನ ಅಂಬೇಡ್ಕರರ ಅನುಯಾಯಿಗಳು ಬಸ್ ಮೂಲಕ ಬುಧವಾರ ತಿಪಟೂರಿನಿಂದ ನಿರ್ಗಮಿಸಿದರು.
जय भीम, जय भीम, जय भीम। बोलो अंबेडकर महाराज के, बोलो अंबेडकर महाराज के।
ನಾಗ್ಪುರದ ದೀಕ್ಷಾ ಭೂಮಿ ಯಾತ್ರೆಗೆ, ನಾಗ್ಪುರದ ದೀಕ್ಷಾ ಭೂಮಿ ಯಾತ್ರೆಗೆ बोलो ಅಂಬೇಡ್ಕರ್ ಮಹಾರಾಜ್ के।
ಜಯವಾಗಲಿ. ಜಯವಾಗಲಿ.
DSS ಅಂಬೇಡ್ಕರ್ DSS ಅಂಬೇಡ್ಕರ್ बोलो ಅಂಬೇಡ್ಕರ್ ಮಹಾರಾಜ್ के।
ಜಿಂದಾಬಾದ್. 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 ಜಿಂದಾಬಾದ್.
बोलो।
ತಿಪಟೂರು ನಗರದ ಅಂಬೇಡ್ಕರ್ ವೃತ್ತದಿಂದ ಯಾತ್ರೆಯನ್ನ ಆರಂಭಿಸಿದ ಪ್ರಯಾಣಿಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ, ಶಾಂತಪ್ಪ, ಬಿಳಿಗೆರೆ ಚಂದ್ರಶೇಖರ್, ಕುಪ್ಪಾಳು ರಂಗಸ್ವಾಮಿ, ನಾಗತಿಹಳ್ಳಿ ಮೈಲಾರಯ್ಯ, ಅರಚನಹಳ್ಳಿ ಮಂಜುನಾಥ್, ಮಂಜು ಗುರಗದಹಳ್ಳಿ, ಸುಧಾಕರ್ ಕುರುಬರಹಳ್ಳಿ, ರಾಜಣ್ಣ ಗಂಗನಘಟ್ಟ ಸೇರಿದಂತೆ ಇನ್ನು ಅನೇಕರಿಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಶ್ರೀಮತಿ ತ್ರಿವೇಣಿ, ವಾರ್ಡನ್ ಮಂಜುನಾಥ್, ಸಮಾಜ ಕಲ್ಯಾಣ ಇಲಾಖೆ ರಘು ಅವರು ಶುಭ ಕೋರಿದರು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.